Hi friends, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಮನೆಯಲ್ಲಿ ಒಂದು ಹೋಮ್ ರೆಮಿಡಿನ, ಈ ಮೂಡುಗಾಳಿ ಈ ಚಳಿಗಾಲಕ್ಕೆ ನಾವು ಮನೆಯಲ್ಲಿ ಒಂದು ubtanನ್ನು ತಯಾರು ಮಾಡ್ಕೊಳೋಣ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನಾವು ಈ ಒಂದು ubtanನ್ನು ತಯಾರು ಮಾಡ್ಬೋದು. ಈ ಒಂದು ಚಳಿಗಾಲಕ್ಕೆ ನಾವು ಪ್ರತಿದಿನ ಸೋಪ್ ಹಚ್ಚಿ ಸ್ನಾನ ಮಾಡೋದಾಗಲಿ, ಸೋಪ್ ಹಚ್ಚಿ ಮುಖ ತೊಳೆಯೋದಾಗಲಿ ಮಾಡಿದರೆ ನಾವು ಇನ್ನೂ ಸ್ವಲ್ಪ ನಮ್ಮ ಸ್ಕಿನ್ನು ಡ್ರೈ ಆಗುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂಥ ಮಾಯ್ಶ್ಚರು ಎಲ್ಲ ಸೋಪ್ ಅನ್ನೋದು ಹೀರ್ಕೊಂಡ್ಬಿಡ್ತದೆ. ಅದಕ್ಕೋಸ್ಕರ ನಾವಿಲ್ಲಿ ಒಂದು ubtanನ್ನು ತಯಾರು ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಾನು ಒಂದು ಮಾಯ್ಶ್ಚರೈಸರನ್ನು ನಾನು ಲಾಸ್ಟ್ ವಿಡಿಯೋ ಒಳಗೆ ಹಾಕಿದ್ದೀನಿ. ಭಾಳನ ಭಾಳನ ಭಾಳ ಚೆನ್ನಾಗೈತೆ. ನಾನು ಇದು ಈ ಒಂದು ಮಾಯ್ಶ್ಚರೈಸರು ಎಷ್ಟು ಚೆನ್ನಾಗೈತಿ ಅಂದ್ರೆ ಇನ್ನು ಪೂರ್ತಿ ಇನ್ನೂ ಮಿಕ್ಸ್ ಮಾಡಿರಲಿಲ್ಲ ಕರೆ ಅಂದ್ರೆ ನೋಡ್ರಿ, ಹಚ್ಚಿರೋದು ನಾನು ತೋರಿಸಿದ್ದೀನಿ. ನೀವು ಈ ಒಂದು ಮಾಯ್ಶ್ಚರೈಸರ್ನ ನೀವು ನೈಟು ಮಲ್ಕೊಳವಾಗ್ಲಾದ್ರೂ ನೀವು ಇದನ್ನ ಹಚ್ಬೋದು, ಇಲ್ಲ ಬೆಳಗ್ಗೆ ನೀವು ಮುಖ ತೊಳೆದ ಮೇಲಾದರೂ ನೀವು ಇದನ್ನ ಹಚ್ಬೋದು. ಮಾಯ್ಶ್ಚರೈಸರ್ ನಾವು ಯಾವ ರೀತಿ ಹಚ್ಕೊತೀವೋ ಅದೇ ರೀತಿಯೇ ನೀವು ಇದನ್ನ ಹಚ್ಕೋಬೋದು. ಭಾಳನೇ ಒಂದು ಅಷ್ಟು ಸ್ಮೂತ್ ಆಗುತ್ತೆ ಅಂದ್ರೆ ಸ್ಕಿನ್ನು ಅಷ್ಟು ಸ್ಮೂತ್ ಆಗುತ್ತೆ. ನೀವು ಇದನ್ನು ತುಟಿಗೆ ಸಹಿತ ನೀವು ಇದನ್ನ ಬಳಸ್ಕೋಬೋದು. ಯಾಕಂದರೆ ಇಲ್ಲಿ ನಾವು ಶಿಯಾ ಬಟ್ರು ಮತ್ತು ಬಿ ವ್ಯಾಕ್ಸ್ ಅಂದರೆ ಜೇನು ಮೇಣವನ್ನು ನಾವಿಲ್ಲಿ ಬಳಸಿರೋದ್ರಿಂದ ಇದನ್ನು ನಾವು ತುಟಿಗಳಿಗೂ ನಾವು ಹಚ್ಕೋಬೋದು. ಇದನ್ನ ಅಂದರೆ ಇದ್ರೊಳಗೆ ಕಲರ್ ಇಲ್ಲ ಅಷ್ಟು, ಯಾವುದೇ ರೀತಿ ಕಲರು ಮತ್ತು ಫ್ರೆಗ್ರೆನ್ಸ್ ಇಲ್ಲದೇ ಇರುವಂಥ ಒಂದು ಒಳ್ಳೆಯ ಒಂದು homemade ಮಾಯ್ಶ್ಚರೈಸರ್ ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಹಂಗೆ ubtan ಅಂದ್ರೆ ನೋಡ್ರಿ, ನಾನಿಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ, ಒಂದು ಡಬ್ಬದಾಗ ಹಾಕಿ ಇದನ್ನ ಇಟ್ಕೊಂಡಿದ್ದೀನಿ ನಾನು. ಈಗಾಗಲೇ ಒಂದು ಡಬ್ಬ ನಾನು ಮಾಡಿಟ್ಟಿದ್ದೆ, ಇದು ಖಾಲಿ ಆಗೈತಿ. ಖಾಲಿ ಆದಮೇಲೆ ಮತ್ತೆ ನಾನು ಒಂದು ರೆಮಿಡಿನ ನಿಮ್ಮ ಎದುರಿಗೆ ತೊಗೊಂಬಂದಿದ್ದೀನಿ ನಾನು. ನಮ್ಮ ಸ್ಕಿನ್ನು ಯಾವ ರೀತಿ ನಾವು ಇದನ್ನ ಹಚ್ಕೋಬೇಕು ಅಂತ ಅಂತ ಹೇಳೋದು ನಾನು ನಿಮಗೆ ಹೇಳ್ತೀನಿ. ಇದು ಸಹಿತ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ತೆಗಿತೈತಿ ಮತ್ತು ಮಾಯ್ಶ್ಚರನ್ನು ಲಾಕ್ ಮಾಡಿ ಇಡ್ತೈತಿ. ಇದನ್ನು ಏನು ಹಾಕಿ ಇದಕ್ಕೆ ಕಲಿಸ್ಬೇಕು ಅಂತ ಅಂದು ಹೇಳ್ತೀನಿ ನಾನು ನಿಮಗೆ. ಸಣ್ಣ ಮಕ್ಕಳಿಗೆ ಸಹಿತ ನಾವು ಇದನ್ನು ಸಹಿತ ನಾವು ಪ್ರತಿದಿನ ಸೋಪ್ ಹಚ್ಚೋದ್ರ ಬದಲಾಗಿ ಈ ಒಂದು homemade ubtanನ್ನು ನೀವು ಮಕ್ಕಳಿಗೂ ಸಹಿತ ಪ್ರತಿದಿನ ಸ್ನಾನ ಮಾಡಿಸೋಬೇಕಾದ್ರೆ ಮುಖ, ಕೈ, ಕಾಲು ಎಲ್ಲ ಕಡೆಯೂ ನೀವು ಹಚ್ಚಿ ಇದನ್ನ ಸ್ನಾನ ಮಾಡಿಸ್ಬೋದು. ಮಕ್ಕಳ ಸ್ಕಿನ್ನು ಸಹಿತ ಫಳ ಫಳ ಅಂತ ಹೇಳೋದು ಹೊಳಿತೈತಿ. ನಮ್ಮ ಸ್ಕಿನ್ನು ಕೂಡ ಸ್ಮೂತು ಆಗುತ್ತೆ ಮತ್ತು ಚೆನ್ನಾಗಿ ಒಂದು ಹೊಳಪು ಬರುತ್ತೆ ಅಂತ ಅಂತ ಹೇಳಂದು ಹೇಳ್ಬೋದು. ಈ ಒಂದು ubtanನ್ನು ಹಚ್ಚಿ ಆದಮೇಲೆ ನೀವು ಈ ಒಂದು ಮಾಯ್ಶ್ಚರೈಸರ್ನ ನೀವು ಪ್ರತಿದಿನ ಯೂಸ್ ಮಾಡ್ಕೊತ ಬರ್ರಿ. ಇದ್ರ ರಿಸಲ್ಟ್ ಏನು ಅಂತ ಹೇಳೋದು ನೀವೇ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತೀರ. ನಿಜ ಹೇಳ್ಬೇಕಂದ್ರೆ ಬಳಸ್ತಾ ಇದ್ದೀರಾ ಬಹಳಷ್ಟು ಜನ, ನನಗೆ ಗೊತ್ತು. ಬಹಳಷ್ಟು ಜನ ನಾನು ಹೇಳುವಂಥ ಒಂದು ಹೋಮ್ ರೆಮಿಡಿಗಳನ್ನ ಭಾಳಷ್ಟು ಜನ ಯೂಸ್ ಮಾಡ್ತಿದ್ದೀರಾ. ಆದರೆ ಒಬ್ಬೊಬ್ಬರಿಗೆ ಕೇಳಿದ್ರೆ ನಮ್ಗೆ ಕಮೆಂಟ್ ಹಾಕಕ್ಕೆ ಬರೋಂಗಿಲ್ಲ, ಲೈಕ್ ಅಷ್ಟು ಮಾಡ್ತೀವಿ ಅಂತ ಅಂತ ಹೇಳಂದು ಹೇಳಿದವರು ಅದಾರ. ಹಾಗಾಗಿ ನನ್ನ ಕಮೆಂಟ್ ಹಾಕಕ್ಕೆ ಬರಲ್ಲ ಅಂತ ಅಂದ್ರೆ ನಾನು ಏನೂ ಹೇಳೋಕೆ ಆಗಂಗಿಲ್ಲ. ಆದ್ರೆ ಲೈಕ್ ಅಂತೂ ಕೊಡ್ತೀವಿ ಅಂತ ಅಂದು ಹೇಳ್ತಾರೆ. ಆದ್ರೆ ಲೈಕ್ ಆದರೂ ಕೊಡ್ರಿ, ಯೂಸ್ ಮಾಡೋಕ್ಕಂಥವ್ರು ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರೀ ಈ ubtanನ್ನು ಯಾವ ರೀತಿ ಮಾಡೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ದಯವಿಟ್ಟು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಈ ರೀತಿಯಾಗಿರುವಂಥ ಒಳ್ಳೊಳ್ಳೆ ಒಂದು ಉಪಯುಕ್ತವಾಗಿರುವಂಥ skincare ವಿಡಿಯೋಗಳು ನಿಮಗೆ ನೋಟಿಫಿಕೇಷನಿಗೆ ಬರ್ತಾವೆ. ಹಾಗಾಗಿ ದಯವಿಟ್ಟು ಆಲ್ ಬಟನ್ ಕ್ಲಿಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರೀ ಈ ubtanನ್ನು ಯಾವ ರೀತಿ ಮಾಡೋದು ಅಂತ ಹೇಳೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ಒಂದು ಡಬ್ಬ ತೊಗೊಂಡು ನಾನು. ಈ ಡಬ್ಬಿಗೆ ಅಂದರೆ ನಾವು ಏರ್ ಕಂಟೈನರ್ ಡಬ್ಬದಾಗ ಹಾಕಿ ಈ ಪೌಡ್ರನ್ನ ಇಡಬೇಕಾಕತಿ. ಇದು ಈ ಪೌಡ್ರು ಒಂದು ತಿಂಗಳು ಆರಾಮಾಗಿ ನಾವು ಇದನ್ನ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ತೆಗಿತೈತಿ, ಸ್ಕ್ರಬ್ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನಿಗೆ ಹೊಳಪು ಕೊಡ್ತೈತೆ. ಅದಕ್ಕೋಸ್ಕರ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, 2 ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಯಾಕಪ್ಪ ಅಂತ ಅಂದ್ರೆ ಕಡಲೆ ಹಿಟ್ಟು ಸಹಿತ ನಮಗೀಗ ಮೂಡ್ಗಾಳಿಗೆ ಕಡಲೆ ಹಿಟ್ಟು ಹಚ್ಚಿ ಮುಖ ತೊಳಿಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕಡಲೆ ಹಿಟ್ಟನ್ನು ನಾನಿಲ್ಲಿ 2 ಚಮಚದಷ್ಟು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆಮೇಲೆ ಕಡಲೆ ಹಿಟ್ಟು ಕ್ಲೆನ್ಸು ಮಾಡುತ್ತಾ ಮತ್ತು ಮಾಯ್ಶ್ಚರನ್ನು ಲಾಕ್ ಮಾಡಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಗಂಧದ ಪೌಡ್ರ್ ತೊಗೊಂಡಿದ್ದೀನಿ. ಈ ಗಂಧದ ಪೌಡ್ರು ನಮ್ಮ ಈ ಒಂದು ಉಬ್ಟನ್ನಿಗೆ ಘಮಾನು ಕೊಡುತ್ತಾ ಮತ್ತು ನಮ್ಮ ಸ್ಕಿನ್ನಿಗೆ ಇದು ಗಂಧ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಾನು ಹೇಳೋದು ಬೇಕಾಗಿಲ್ಲ. ಒಳ್ಳೆ ನಮಗಿಲ್ಲಿ ಶೈನ್ ಕೊಡುತ್ತೆ. ಆಮೇಲೆ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡೋದಕ್ಕೂ ಇದು ಗಂಧ ನಮಗಿಲ್ಲಿ ಸಹಾಯ ಮಾಡ್ತೈತಿ. ಇಲ್ಲಿ ನಾನು ಕಸ್ತೂರಿ ಅರಿಶಿನ 1 ಸ್ಪೂನಷ್ಟು ತೊಗೊಂಡಿದ್ದೀನಿ. 1 ಸ್ಪೂನ್ ಅಂದರೆ ಅರ್ಧ ಸ್ಪೂನಷ್ಟು ಇಲ್ಲಿ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ನೀವು ಕಸ್ತೂರಿ ಅರಿಶಿನ ಇದ್ದರೆ ಕಸ್ತೂರಿ ಅರಿಶಿನ ಹಾಕೋರಿ, ಇಲ್ಲ ಅಂತ ಅಂದ್ರೆ ಏನು ಮನೇಲಿ ಇರುವಂಥ ಒಂದು ಅರಿಶಿನ ಒಂದು ಪಿಂಚಷ್ಟು ಹಾಕೊಂಡ್ರೆ ಸಾಕಿಲ್ಲ. ಇಲ್ಲಿ ನಾನು ಅರ್ಧ ಸ್ಪೂನಷ್ಟು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ನೀವು ಕಾಲು ಸ್ಪೂನಷ್ಟು ಹಾಕೊಂಡ್ರು ಸಾಕು. ನಿಮಗೆ ಅರಿಶಿನ ಆಗಿ ಬರಲ್ಲ ಅಂತ ಅನ್ನೋರು ಸ್ಕಿಪ್ ಮಾಡ್ಬೋದು. ಇಲ್ಲ ವೈಟ್ ಟರ್ಮರಿಕ್ ಹಾಕೊಂಡ್ರು ನೀವು ಇಲ್ಲೇ ನಡೀತೈತೆ. ಯಾಕಂದ್ರೆ ಅರಿಶಿನ ನಮ್ಗೆ ಆ್ಯಂಟಿಸೆಪ್ಟಿಕ್ ಕೆಲಸ ಮಾಡ್ತೈತಿ. ಆಮೇಲೆ ನಮ್ಮ ಸ್ಕಿನ್ನಿಗೂ ಹೊಳಪು ತಂದು ಕೊಡ್ತೈತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಇಲ್ಲಿ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ಮತ್ತು 1 ಸ್ಪೂನಷ್ಟು orange peel powder. Orange peel powder ನಮ್ಮ ಸ್ಕಿನ್ನಲ್ಲಿ ಇದು ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆಗಳನ್ನ ಇದು ದೂರ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಆಮೇಲೆ 1 ಸ್ಪೂನಷ್ಟು ಇಲ್ಲಿ ಮಸೂರ್ ದಾಲ್ ಪೌಡ್ರನ್ನ ತೊಗೊಂಡಿದ್ದೀನಿ. ಇದು ಸಹಿತ ನಮ್ಮ ಸ್ಕಿನ್ನನ್ನು ಪಿಂಕಿಶ್ ಗ್ಲೋ ಕೊಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಮತ್ತು ಇಲ್ಲಿ 1 ಸ್ಪೂನಷ್ಟು ನನ್ನ ಫೇವ್ರೇಟು ಮೊಲೆಟಿ ಪೌಡ್ರ್ ನಾನು ತೊಗೊಂಡಿದ್ದೀನಿ. ಬೇಕಿದ್ದವರು ಮೊಲೆಟಿ ಪೌಡ್ರ್ ಹಾಕೋಬೋದು, ಇಲ್ಲ ಅಂತ ಅಂದವರು ಅದನ್ನು ಸ್ಕಿಪ್ ಮಾಡ್ಬೋದು. ನಿಮ್ಮ ಮಕ್ಕಳಿಗೆ ನೀವು ಯೂಸ್ ಮಾಡ್ತೀನಿ ಅನ್ನೋದಾದರೆ ಇಲ್ಲಿ ಮೊಲೆಟಿ ಪೌಡ್ರನ್ನ ನೀವು ಇಲ್ಲಿ ಸ್ಕಿಪ್ ಮಾಡಿ ಹಾಕೋಬೋದು. ಮಕ್ಕಳಿಗೂ ನಾವು ಇದನ್ನ ಯೂಸ್ ಮಾಡ್ತೀವಿ ಅನ್ನೋದಾದ್ರೆ ಮೊಲೆಟಿ ಪೌಡ್ರನ್ನ ನೀವು ತೆಗಿಬೋದು. ಈಗ ಈ ಮೊಲೆಟಿ ಪೌಡ್ರ್ ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಒಂದು ಕಪ್ಪು ಕಲೆಗಳನ್ನ ದೂರ ಮಾಡೋದಕ್ಕೆ ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ನಾನು ಎಲ್ಲ ಒಂದು ubtan ಆಯ್ತು ಅಥವಾ ಫೇಸ್ ಪ್ಯಾಕ್ ಆಯ್ತು ಎಲ್ಲದರಲ್ಲೂ ನಾನು ಈ ಒಂದು ಮೊಲೆಟಿ ಪೌಡ್ರನ್ನ ಯೂಸ್ ಮಾಡ್ತೀನಿ. ಗೊತ್ತಿದ್ದಿದ್ದೇ ಐತೆ ಎಲ್ಲರಿಗೂ. ನೀವು ಟ್ರೈ ಮಾಡೋದಾದ್ರೆ ಮಾಡ್ಬೋದು. ಬಹಳನೇ ಚೆನ್ನಾಗಿರುವಂಥ ubtan ಇದಾಗಿರ್ತೈತಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಎಷ್ಟೆಷ್ಟು ಹಾಕಬೇಕು ಅಂತ ಹೇಳಿ ನಾನು ನಿಮಗೆ ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೀವು ಮನೇಲೇ ಮಾಡ್ಕೊಳೋರಾದ್ರೆ ನೀವು ಮನೇಲಿ ಇದನ್ನ ಆರಾಮಾಗಿ ಮಾಡ್ಕೋಬೋದು. ಇಲ್ಲಪ್ಪ ನಮ್ಗೆ ಮಾಡ್ಕೊಳಕ್ಕೆ ಆಗಂಗಿಲ್ಲ, ನೀವು ನಮಗೆ ಆರ್ಡ್ರ್ ತೊಗೊಂಡು ಕೊಡ್ತೀನಿ ಅಂತ ಅನ್ನೋದಾದ್ರೆ ಇದನ್ನ ನಾನು ಆರ್ಡ್ರ್ ತೊಗೊಂಡು ಕೊಡ್ತೀನಿ. ಯಾರಿಗೆಲ್ಲ ಬೇಕು ನಾನು ಇಲ್ಲಿ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮಗಲ್ಲಿ ನಾನು ಅದ್ರ ರೇಟ್ ಏನು ಅಂತ ಹೇಳ್ತೀನಿ. ಇಲ್ಲಿ 100 ಗ್ರಾಮಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿಂದ ತರಿಸ್ಕೋಬೋದು. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಈ ಒಂದು ubtanನ ನೀವು ಹಚ್ಕೋಬೋದು. ಈ ಗಂಧದ ಪೌಡ್ರ್ ಹಾಕಿರೋದ್ರಿಂದ ನಮ್ಮ ಈ ubtanನು ತುಂಬಾ ಚೆನ್ನಾಗಿ ಘಮ ಘಮ ಅಂತ ಹೇಳೊಂದು ಘಮ ಬರ್ತಾ ಇರ್ತೈತಿ. ಮನೆಯಲ್ಲಿ ಈ ಒಂದು ubtanನ್ನು ನೀವು ರೆಡಿ ಮಾಡ್ಕೊಳೋದಾದ್ರೆ ಮಾಡ್ಕೊರಿ, ಇಲ್ಲ ನನಗೆ ಆರ್ಡ್ರ್ ಕೊಡೋದಾದ್ರೆ ಆರ್ಡ್ರ್ ಕೊಡ್ರಿ ಅಂತ ಹೇಳ್ತೀನಿ. ಇದನ್ನು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ಹೇಳಂದು ನಾನು ನಿಮ್ಗೆ ಹೇಳ್ತೀನಿ. ಇದನ್ನು ಒಂದು ಏರ್ ಕಂಟೈನ್ ಡಬ್ಬದಾಗ ಹಾಕಿ ನೀವು ಒಂದು ತಿಂಗಳವರೆಗೂ ನೀವು ಇದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು.
ಇಲ್ಲಿ ನೋಡ್ರಿ, ಸೈಡಿಗೆ ವಿಡಿಯೋ ನಾನು ಇದನ್ನ ಹಚ್ಚಿರೋದನ್ನು ನಾನಿಲ್ಲಿ ಸೈಡಿಗೆ ವಿಡಿಯೋ ಹಾಕಿದ್ದೀನಿ. ಮೊದಲಿಗೆ ನಾನಿಲ್ಲಿ ಬರೀ ಹಾಗೆ ಮುಖನ ತೊಳ್ಕೊಂಬಂದೀನಿ. ಮುಖ ತೊಳ್ಕೊಂಬಂದು ಈ ಸೋಪಿನ ಬದಲಾಗಿ ಇದೇ ubtanನ ನೀವು ಮೈಗೆಲ್ಲಾನು ನೀವು ಹಚ್ಚಿ ಇದನ್ನ ಸ್ನಾನನೂ ಮಾಡ್ಬೋದು. ಅಂದರೆ ನಮ್ಮ ಸ್ಕಿನ್ನು ಯಾವುದೇ ರೀತಿ ಇಲ್ಲಿ ಡ್ರೈ ಆಗದೆ ಇರೋದಕ್ಕೋಸ್ಕರ ಈ ಒಂದು ubtanನ ನಾನು ತೊಗೊಂಬಂದಿದ್ದೀನಿ. ನಮ್ಮ ಮುಖಕ್ಕಷ್ಟೇ ಇಲ್ಲಿ ಹಚ್ಚಿ ತೋರಿಸ್ತಾ ಇರೋದು. ಒಂದೇ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ubtanನ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು 2 ಸ್ಪೂನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ನಾವು ಮುಖ ತೊಳ್ಕೊಂತ ಬರ್ಬೇಕಾಗತ್ತೆ. ಮುಖ ತೊಳೆದು ಮುಖಕ್ಕೆ ನಾವು ಯಾವ ರೀತಿ ಸೋಪ್ ಹಚ್ತೀವೋ ಅದೇ ರೀತಿ ಇದನ್ನ ಮುಖಕ್ಕೆ ಹಚ್ಚಿ ನಾವು ಒಂದು 10 ನಿಮಿಷ ಬಿಟ್ಟು ನಾವು ಇದನ್ನ ಮುಖ ತೊಳಿಬೇಕಾಗತ್ತೆ. ಈ ರೀತಿ ನಾವು ಪ್ಯಾಕ್ ಹಾಕಿದಾಗ ಆಗುತ್ತೆ. ಈ ಕಡೆ ನಮ್ಮ ಮುಖಕ್ಕೆ ನಾವು ಸೋಪ್ ಹಚ್ಚಿ ಸೋಪಿನ ಬದಲಾಗಿ ಈ ubtanನ ಬಳಸಿದಾಗೂ ಆಗುತ್ತೆ. ಇದು ಆದಮೇಲೆ ನಾವು ಈ ಒಂದು ಮಾಯ್ಶ್ಚರೈಸರ್ನ ನೀವು ಬೆಳಗ್ಗೆನಾದರೂ ಆಗ್ಬೋದು, ರಾತ್ರಿನಾದರೂ ಆಗ್ಬೋದು, ಈ ಮಾಯ್ಶ್ಚರೈಸರ್ ನಾವು homemade ಮಾಯ್ಶ್ಚರೈಸರ್ ಮಾಡಿದ್ದೀವಲ್ಲ ಅದನ್ನು ಪೂರ್ತಿಯಾಗಿ ನಾವು ಪೂರ್ತಿಯಾಗಿ ಡ್ರೈ ಆಗೋವರೆಗೂ ನಾವು ಬಿಡಬಾರ್ದು. ಮುಖ ತೊಳೆದು ಬಂದಾದ್ಮೇಲೆ ಪೂರ್ತಿ ಡ್ರೈ ಆಗೋವರೆಗೂ ಬಿಡಬಾರ್ದು. ಒಂದು ಸ್ವಲ್ಪ ಟವಲ್ ತೊಗೊಂಡು ಒಂದು ಸ್ವಲ್ಪ ಟ್ಯಾಪ್ ಮಾಡಿಕೊಂಡು ಇನ್ನೂ ಒಂದು ಸ್ವಲ್ಪ ನಮ್ಮ ಸ್ಕಿನ್ನಲ್ಲಿ ಇನ್ನೂ ಮಾಯ್ಶ್ಚರ್ ಇರೋವಾಗಲೇ ಈ ಒಂದು ಮಾಯ್ಶ್ಚರೈಸರ್ನ ಹಚ್ಕೊಂಡ್ರೆ ನಮ್ಮ ಸ್ಕಿನ್ನು ಬಹಳನೇ ಬಹಳನೇ ಸಾಫ್ಟ್ ಆಗಿರುತ್ತೆ ಮತ್ತು ನಮ್ಮ ಸ್ಕಿನ್ ಅಷ್ಟೇ ಚೆನ್ನಾಗಿ ಹೊಳಪು ಬರುತ್ತೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಭಾಳನೇ ಭಾಳ ಚೆನ್ನಾಗಿರುವಂಥ ಒಂದು ubtan ಇದಾಗಿರ್ತೈತಿ. ಇದನ್ನು ನಾನು ನೀವು ಬೇಕಿದ್ರೆ ಮನ್ಯಾಗ ನಾನು ಹಂಗಾಗಿ ನನಗೆ ಬಹಳಷ್ಟು ಜನ ಹೇಳ್ತಾರೆ, ಈ ಒಂದು ನೀವು ಈ ಒಂದು ರೆಮಿಡಿಗಳನ್ನ ನೀವು ಏನೇನು ಹಾಕ್ತೀರಿ ಇಂಗ್ರೀಡಿಯೆಂಟ್ಸ್ ಅದನ್ನೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ, ಹಾಗೇನೆ ನೀವು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅಂದು ಹೇಳ್ತಾರೆ. ಆದ್ರೆ ಒಬ್ಬೊಬ್ಬರು ತೊಗೊಂಡೋರು ಇರ್ತಾರೆ, ಒಬ್ಬರು ತೊಗೊಂಡೇ ಇರೋರು ಇರ್ತಾರೆ. ಹಂಗಾಗಿ ನಾನು ಈ ಒಂದು ubtanನ ಏನು ಹಾಕಿದೆ ಇದ್ರೊಳಗೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಮನೇಲಿ ನೀವು ಇದನ್ನ ಟ್ರೈ ಮಾಡ್ತೀರೋ ಮಾಡ್ರಿ, ಇಲ್ಲಪ್ಪ ನಮ್ಮ ಕೈಲಿ ಮಾಡೋಕ್ಕಾಗಂಗಿಲ್ಲ, ನೀವು ನನಗೆ ನಿಮ್ಗೆ ಕಳಿಸ್ಕೊಡ್ರಿ ಅಂತ ಅಂತಂದ್ರೆ ನಾನು ಇಲ್ಲಿ ಒಂದು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ಅಲ್ಲಿ ನಾನು ಅದ್ರ ರೇಟ್ ಎಷ್ಟು ಏನು ಅಂತ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ನಿಮಗೆ ಇದನ್ನು ನಾನು 100 ಗ್ರಾಮಿಂದ ಹಿಡಿದು ನಾನು ನಿಮ್ಗೆ ಕೊಡೋದಕ್ಕೆ ರೆಡಿ ಮಾಡ್ತೀನಿ. ಯಾರಿಗೆಲ್ಲ ಬೇಕು ನನಗೆ ಮೆಸೇಜ್ ಹಾಕ್ರಿ, ನಂಬರ್ ಕೊಟ್ಟಿರ್ತೀನಿ. ಆ ಒಂದು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿದ್ರೆ ಅಲ್ಲಿ ನಾನು ನಿಮಗೆ ಉತ್ತರ ಕೊಡ್ತೀನಿ. ಬಹಳನೇ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ubtanನು ಮತ್ತು ಒಂದು ಮಾಯ್ಶ್ಚರೈಸರ್ನ ನಿಮಗೋಸ್ಕರ ಈಗ ತೊಗೊಂಬಂದಿದ್ದೀನಿ ನಾನು. ಮತ್ತೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.